ವೀಕ್ಷಕರೇ, Sutta Muttalu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಶ್ವದ ಅತ್ಯಂತ ಭಯಾನಕ ಸರ್ವಾಧಿಕಾರಿ ತನ್ನ ದೇಶವನ್ನು ಹೇಗೆ ಆಳ್ತಾನೆ, ಉತ್ತರ ಕೊರಿಯಾದಲ್ಲಿ ಸಾಮಾನ್ಯ ಜನರ ದೈನಂದಿನ ಜೀವನ ಹೇಗೆ ನಡೆಯುತ್ತೆ, ಇದನ್ನೆಲ್ಲ ಯೋಚಿಸಿದರೂ ಕೂಡ ನಮ್ಮ ಉಸಿರು ಕಟ್ಟುತ್ತೆ. ಅಲ್ಲಿ ಸರ್ಕಾರ ಜನರ ವೈಯಕ್ತಿಕ ಜೀವನದ ಪ್ರತಿಯೊಂದು ಅಂಶವನ್ನು ನಿಯಂತ್ರಿಸೋದಕ್ಕೆ ತನ್ನ ಅತ್ಯುತ್ತಮ ಪ್ರಯತ್ನ ಮಾಡುತ್ತೆ. ಯಾರು ಎಲ್ಲಿ ವಾಸ ಮಾಡ್ತಾರೆ, ಅವರು ಯಾವ ಕೆಲಸ ಮಾಡ್ತಾರೆ, ಅವರು ಏನು ಓದ್ತಾರೆ, ಇದೆಲ್ಲ ಸರ್ಕಾರ ನಿರ್ಧಾರ ಮಾಡುತ್ತೆ. ನೀವು ಯಾವ ರೀತಿಯ ಬಟ್ಟೆಗಳನ್ನು ಧರಿಸುತ್ತೀರಿ, ನಿಮ್ಮ ಕೂದಲುಗಳನ್ನು ಹೇಗೆ ಕತ್ತರಿಸುತ್ತೀರಿ, ನೀವು ಯಾವ ರೀತಿಯ ಚಲನಚಿತ್ರಗಳನ್ನು ನೋಡಬೇಕು ಅಂತ ಸರ್ಕಾರ ನಿಮಗೆ ಹೇಳುತ್ತೆ. ನಿಮಗೆ ಗೊತ್ತಿಲ್ಲದೆ ಇರೋ ಥರ ನಿಮ್ಮ ಫೋನ್ನ ಆಪರೇಟಿಂಗ್ ಸಿಸ್ಟಮ್ನ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳುತ್ತೆ. ಇದರಲ್ಲಿ ನೀವು ನಿಮ್ಮ ಫೋನಲ್ಲಿ ಯಾವಾಗಲೂ ಏನು ನೋಡ್ತಾ ಇರ್ತೀರ ಅಂತ ಸರ್ಕಾರ ತಿಳ್ಕೊಳ್ಳುತ್ತೆ. ಅಜ್ಜ ಅಪರಾಧ ಮಾಡಿದರೆ ಮೊಮ್ಮಗ ಕೂಡ ಶಿಕ್ಷಣ ಅನುಭವಿಸ್ತಾನೆ. ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದಲ್ಲಿ ಗರುಡ ಪುರಾಣದ ಬಗ್ಗೆ ನೀವೆಲ್ಲ ಕೇಳಿರ್ಬೇಕಲ್ವಾ? ಅದರಲ್ಲಿ ಸ್ವರ್ಗ ಮತ್ತು ನರಕದ ಬಗ್ಗೆ ನೀವು ಓದಿರ್ತೀರಾ ಅಥವಾ ಕೇಳಿರ್ತೀರಾ? ಈ ಕಲಿಯುಗದಲ್ಲಿ ಆ ತರಹದ ಕೆಲವೊಂದು ಅನುಭವಗಳಾಗಬೇಕು ಅಂತಂದರೆ ಉತ್ತರ ಕೊರಿಯಾದಲ್ಲಿ ವಾಸ ಮಾಡಬೇಕು ನೋಡಿ. ವಿಶ್ವದ ಅತ್ಯಂತ ಭಯಾನಕ ಸರ್ವಾಧಿಕಾರದಲ್ಲಿ ಜನ ಹೇಗೆ ವಾಸ ಮಾಡ್ತಾರೆ? ಉತ್ತರ ಕೊರಿಯಾ ಸುಮಾರು 26 ಮಿಲಿಯನ್ ಜನಸಂಖ್ಯೆಯನ್ನು ಹೊಂದಿರುವ ಒಂದು ದೇಶ. ಇಲ್ಲಿನ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ತನ್ನ ಸ್ವಂತ ದೇಶದ ನಾಗರಿಕರಿಗಾಗಿ ಮಾಡಿದ ಅಪಾಯಕಾರಿ ಕಾನೂನುಗಳಿದ್ದಾವೆ. ಇಲ್ಲಿ ಏನೇನೆಲ್ಲ ಹುಚ್ಚು ಕಾನೂನುಗಳಿದ್ದಾವೆ, ಆ ದೇಶದ ಜನರನ್ನು ಹೇಗೆ ನಡೆಸ್ಕೊಳ್ಳಲಾಗುತ್ತೆ, ಇದನ್ನೆಲ್ಲ ಈ ವಿಡಿಯೋ ಮೂಲಕ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರ, ನೀವು ಈ ನಕ್ಷೆಯಲ್ಲಿ ನೋಡ್ತಾ ಇರೋದು ಉತ್ತರ ಕೊರಿಯಾ. ಚೈನಾ ದೇಶ ಇದರ ಪಶ್ಚಿಮಕ್ಕಿದೆ. ದಕ್ಷಿಣ ಕೊರಿಯಾದ ಮೇಲ್ಭಾಗದಲ್ಲಿರೋ ಈ ದೇಶವನ್ನು ರಾತ್ರಿ ಹೊತ್ತು ನೀವೇನಾದರೂ ಸ್ಯಾಟಲೈಟ್ನಿಂದ ನೋಡಿದರೆ ಇದು ಕಣ್ಣಿಗೆ ಕಾಣೋದಿಲ್ಲ. ಯಾಕೆ ಅಂದರೆ ಬೇರೆ ಎಲ್ಲ ದೇಶಗಳು ದೀಪಗಳಿಂದ ಬೆಳಗ್ತಿರ್ತವೆ, ಆದರೆ ಇಲ್ಲಿ ರಾತ್ರಿ ಹೊತ್ತಲ್ಲಿ ದೀಪಗಳೇ ಉರಿಯೋದಿಲ್ಲ. ಇದು Democratic People's Republic of Korea ಅಂದರೆ DPRK. ಇದು ಉತ್ತರ ಕೊರಿಯಾದ ಅಧಿಕೃತ ಹೆಸರು. ಇಲ್ಲೊಂದು ಆಸಕ್ತಿದಾಯಕ ವಿಚಾರ ಏನು ಅಂತಂದರೆ, ಅವರು ತನ್ನ ದೇಶದ ಹೆಸರಿನಲ್ಲಿ ಪ್ರಜಾಪ್ರಭುತ್ವವನ್ನು ಹಾಕ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಪ್ರಜಾಪ್ರಭುತ್ವವನ್ನು ತನ್ನ ಹೆಸರಿನಲ್ಲಿ ಸೇರಿಸ್ಕೊಂಡ ತಕ್ಷಣ ಒಂದು ದೇಶ ಪ್ರಜಾಪ್ರಭುತ್ವವನ್ನು ಅನುಸರಿಸುತ್ತಾ? ಈ ದೇಶವನ್ನು ನೋಡಿದರೆ ಹಾಗೆ ಅನ್ನಿಸ್ತಾ ಇಲ್ಲ. ಉತ್ತರ ಕೊರಿಯಾದಲ್ಲಿ ಜನ ರಾತ್ರಿಯಲ್ಲಿ ಓದಲಿಕ್ಕೆ ಸಾಧ್ಯ ಇಲ್ಲ, ಅವರು TV ನೋಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಅವರನ್ನು ಅವರು ಕತ್ತಲೆಯ ಬದುಕಿಗೆ ಒಗ್ಗಿಸ್ಕೊಂಡಿರೋದ್ರಿಂದ ಸಂಜೆ 7 ಗಂಟೆಗೆ ನಿದ್ರೆಗೆ ಜಾರ್ತಾರೆ. ವೀಕ್ಷಕರೇ, ಉತ್ತರ ಕೊರಿಯಾ ದಕ್ಷಿಣ ಕೊರಿಯಾಕ್ಕಿಂತ ಉತ್ತಮವಾಗಿದ್ದ ಒಂದು ಕಾಲ ಇತ್ತು. 1980ರಲ್ಲಿ ತಲಾ GDP ವಿಚಾರದಲ್ಲಿ ಉತ್ತರ ಕೊರಿಯಾ ಭಾರತ ಮತ್ತು ಚೀನಾ ಎರಡಕ್ಕಿಂತ ಮುಂದಿತ್ತು. ಇಲ್ಲಿ ಎಲ್ರಿಗೂ ಕೂಡ ಉಚಿತ ಆರೋಗ್ಯ ರಕ್ಷಣೆ, ಶಿಕ್ಷಣ, ವಸತಿ ಮತ್ತು ಸಾರಿಗೆ ಅಂತ ಸೌಲಭ್ಯಗಳನ್ನು ನೀಡಲಾಗಿತ್ತು. 1950 ಮತ್ತು 80ರ ನಡುವೆ ಉತ್ತರ ಕೊರಿಯಾದ GDP ಪ್ರತಿ ವರ್ಷ 4.5% ಬೆಳವಣಿಗೆ ದರದಲ್ಲಿ ಸಾಗಿತ್ತು ಅಂತಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ.
90ರ ದಶಕದಲ್ಲಿ ಸೋವಿಯತ್ ಒಕ್ಕೂಟ ವಿಭಜನೆ ಆದ ನಂತರ ಇಲ್ಲಿ ಸಮಸ್ಯೆಗಳು ಶುರುವಾಗ್ತವೆ. ಸೋವಿಯತ್ ಒಕ್ಕೂಟ ಪತನವಾಗೋದಕ್ಕಿಂತ ಮೊದಲೇ ಉತ್ತರ ಕೊರಿಯಾಕ್ಕೆ ಅಗ್ಗದ ತೈಲ ಮತ್ತು ಆಹಾರವನ್ನು ನೀಡ್ತಾ ಇತ್ತು. USSR ಪತನದ ನಂತರ ಉತ್ತರ ಕೊರಿಯಾದ ಆರ್ಥಿಕತೆ ಸಹ ತುಂಬ ಕೆಟ್ಟದಾಗಿ ಕುಸ್ತೋಗುತ್ತೆ. ಇಲ್ಲಿನ ವಿದ್ಯುತ್ ಸ್ಥಾವರಗಳು ಕೆಲಸ ಮಾಡೋದನ್ನು ನಿಲ್ಲಿಸ್ತವೆ, ದೀಪಗಳು ಆರ್ತವೆ, ಜನರು ಹಸಿವಿನಿಂದ ಸಾಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಮೇರಿಕದಂತಹ ದೇಶಗಳು ಉತ್ತರ ಕೊರಿಯಾದ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳ ಕಾರ್ಯಕ್ರಮವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡಿ ಉತ್ತರ ಕೊರಿಯಾ ಉಳಿದ ಪ್ರಪಂಚಗಳಿಂದ ಪ್ರತ್ಯೇಕ ಆಗುತ್ತೆ. ಆಗಸ್ಟ್ 1995ರಲ್ಲಿ ಈ ದೇಶದಲ್ಲಿ ಭಾರಿ ಪ್ರವಾಹ ಉಂಟಾಗುತ್ತೆ. ಉತ್ತರ ಕೊರಿಯಾ ದೇಶಕ್ಕೆ ಆ ಸಮಯದಲ್ಲಿ ಯಾವುದೇ ಸಾಲನೂ ಕೂಡ ಸಿಗೋದಿಲ್ಲ. ಆದರೆ ಅದೇ ಸಮಯದಲ್ಲಿ ಜನರಿಗೆ ಸಹಾಯ ಮಾಡೋದಕ್ಕೆ ರಾಜಿ ಮಾಡಿಕೊಳ್ಳೋ ನಮ್ರತೆ ಕೂಡ ಅವರಲ್ಲಿ ಇರೋದಿಲ್ಲ. ಪರಿಸ್ಥಿತಿ ವರ್ಷದಿಂದ ವರ್ಷಕ್ಕೆ ಹದಗೆಡ್ತಾನೆ ಹೋಗ್ತಾ ಇತ್ತು. ಉತ್ತರ ಕೊರಿಯಾದ ಸರ್ಕಾರ ಮಾತ್ರ ಇದನ್ನು ಮುಚ್ಚಿಡೋ ಕಡೆ ಎಲ್ಲ ಪ್ರಯತ್ನ ಮಾಡಿತ್ತು. ವೀಕ್ಷಕರೇ, ಅಮೇರಿಕಾ, ಬ್ರಿಟನ್ ಮತ್ತು ಸೋವಿಯತ್ ಒಕ್ಕೂಟಗಳು ಒಟ್ಟಾಗಿ ಸೇರಿ ಈ ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ಮತ್ತು ಜರ್ಮನಿಯಂತಹ ದೇಶಗಳನ್ನು ಸೋಲಿಸಿದಾಗ ಜಪಾನ್ ದೇಶ ಕೊರಿಯನ್ ಪರ್ಯಾಯ ದ್ವೀಪದ ಮೇಲಿನ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತೆ. ಅಮೇರಿಕಾ ಮತ್ತು ಸೋವಿಯತ್ ಒಕ್ಕೂಟ ಸೇರಿ ಈ ದೇಶವನ್ನು ಎರಡು ಭಾಗಗಳಾಗಿ ವಿಭಜನೆ ಮಾಡ್ತವೆ. ಇಲ್ಲಿನ ಉತ್ತರ ಭಾಗ ಸೋವಿಯತ್ ಒಕ್ಕೂಟದ ಪ್ರಭಾವದಲ್ಲಿ ಉಳಿದ್ರೆ ದಕ್ಷಿಣ ಭಾಗ ಅಮೇರಿಕದ ಪ್ರಭಾವದಲ್ಲಿ ಉಳಿಯುತ್ತೆ. ನೀವು ಇವತ್ತಿಗೂ ಗಮನಿಸಿದರೆ ಯಾವಾಗಲೂ ಅಮೇರಿಕಾ ದಕ್ಷಿಣ ಕೊರಿಯಾದ ಪರವಾಗಿ ಇರುತ್ತೆ. ಈ ದೇಶಗಳು ಜರ್ಮನಿ ಒಡೆಯಲ್ಪಟ್ಟಾಗ ಇದೇ ಥರ ನಡ್ಕೊತವೆ. ಎರಡನೇ ಮಹಾಯುದ್ಧದಲ್ಲಿ ಹಿಟ್ಲರನ್ನು ಸೋಲಿಸಿದ ನಂತರ ಜರ್ಮನಿಯನ್ನು ಎರಡು ಭಾಗ ಮಾಡಲಾಗಿತ್ತು. ಪೂರ್ವ ಜರ್ಮನಿ ಸೋವಿಯತ್ ಒಕ್ಕೂಟದ ಪ್ರಭಾವದಲ್ಲಿದ್ದರೆ ಪಶ್ಚಿಮ ಜರ್ಮನಿ ಅಮೇರಿಕದ ಪ್ರಭಾವದಲ್ಲಿತ್ತು. ಆಗ ಉತ್ತರ ಕೊರಿಯಾ ಸೋವಿಯತ್ ಒಕ್ಕೂಟದ ಪ್ರಭಾವಕ್ಕೆ ಒಳಗಾಗಿದ್ದರಿಂದ ಅದೇ ಸಿದ್ಧಾಂತವನ್ನು ಅವರು ಅಲ್ಲಿ ಅಳವಡಿಸ್ಕೊಂಡ್ರು. ಅಂದಿನಿಂದ ಅದು ಕಮ್ಯುನಿಸ್ಟ್ ರಾಷ್ಟ್ರ ಆಯಿತು. ವೀಕ್ಷಕರೇ, ಮೊದಲ ಮಹಾಯುದ್ಧದ ಸಮಯದಿಂದ ಈ ಕೊರಿಯಾ ಜಪಾನ್ನ ಹಿಡಿತದಲ್ಲಿರುತ್ತೆ. ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ವಿರುದ್ಧ ಹೋರಾಡಿದ ಅಲ್ಲಿನ ಗೆರಿಲ್ಲಾ ನಾಯಕ ಕಿಮ್ ಇಲ್ ಸಂಗ್ ದೇಶದ ಮೊದಲ ಸರ್ವೋಚ್ಚ ನಾಯಕರಾಗ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ಈ ದೇಶ ಒಂದೇ ಕುಟುಂಬದ ಹಿಡಿತದಲ್ಲಿದೆ. ಕಿಮ್ ಇಲ್ ಸಂಗ್ ಅವರ ಮೊಮ್ಮಗ ಕಿಮ್ ಜಾಂಗ್ ಉನ್ ದೇಶದ ಸರ್ವೋಚ್ಚ ನಾಯಕ ಮತ್ತು ಸರ್ವಾಧಿಕಾರಿ ಆಗ್ತಾರೆ. ಈ ದೇಶವನ್ನು ಕಮ್ಯುನಿಸ್ಟ್ ಸರ್ವಾಧಿಕಾರ ಅಂತ ಕರೆಯೋದು ಸರಿಯಲ್ಲ, ಯಾಕೆಂದರೆ ನಿಜವಾದ ಅರ್ಥದಲ್ಲಿ ಇದು ಒಂದು ಕುಟುಂಬದ ಸರ್ವಾಧಿಕಾರ ಆಗಿದೆ. ಹಾಗಾದರೆ ಈ ಹುಚ್ಚು ನಾಯಕನ ಬೆಚ್ಚಿ ಬೀಳಿಸತಕ್ಕಂಥ ಕೆಲವೊಂದು ರೂಲ್ಸ್ಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಈ ದೇಶದಲ್ಲಿ ಎಲ್ಲರೂ ಕೂಡ ಸೈನಿಕರು. ಉತ್ತರ ಕೊರಿಯಾದಲ್ಲಿ ಮಿಲಿಟರಿ ಸೇವೆ ಕಡ್ಡಾಯ ಆಗಿದೆ. ಪ್ರತಿಯೊಬ್ಬರು ಇಲ್ಲಿ 17 ವರ್ಷ ತಲುಪಿದ ತಕ್ಷಣ ಮಿಲಿಟ್ರಿಗೆ ಹೋಗಿ ದೇಶಕ್ಕೆ ಸೇವೆ ಸಲ್ಲಿಸೋದು ಕಡ್ಡಾಯ ಆಗಿದೆ. ಕಡಿಮೆ ಎತ್ತರ, ಅಂಗವೈಕಲ್ಯ ಮತ್ತು ತ್ವರಿತ ಅಧ್ಯಯನಕ್ಕೆ ಬಂದಾಗ ಕೆಲವೊಂದು ಅಪವಾದಗಳಿದ್ದಾವೆ. ಈ ದೇಶದಲ್ಲಿ ಎಲ್ಲರೂ ಅಪರಾಧಿಗಳು. ಉತ್ತರ ಕೊರಿಯಾದಲ್ಲಿ ಒಂದು ಪ್ರಸಿದ್ಧವಾದ ಒಂದು ನಿಯಮ ಇದೆ.
ಇದಕ್ಕೆ 3 ತಲೆಮಾರಿನ ನಿಯಮ ಅಂತ ಕರೀತಾರೆ. ಅಪರಾಧ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ಮತ್ತು ಸಾರ್ವಜನಿಕರಿಗೆ ಮಾದರಿ ಆಗೋದಕ್ಕೆ ಉತ್ತರ ಕೊರಿಯಾ ಸರ್ಕಾರ ಈ 3 ತಲೆಮಾರಿನ ನಿಯಮವನ್ನು ಜಾರಿಗೆ ತಂದಿದೆ. ಒಂದು ಕುಟುಂಬದಲ್ಲಿ 3 ಜನ್ರೇಷನ್ ಇರುತ್ತೆ ಅಂತಂದರೆ ಮಗ ತಪ್ಪು ಮಾಡಿದರೆ ಅಜ್ಜನೇ ಶಿಕ್ಷೆ ಆಗುತ್ತೆ, ಮತ್ತು ಮಗನ ಮಗನಿಗೂ ಕೂಡ ಶಿಕ್ಷೆ ಆಗುತ್ತೆ. ಇಲ್ಲಿ ಇನ್ನೂ ಮುಂದುವರೆದು ಹೇಳೋದಾದರೆ 3ನೇ ಜನ್ರೇಷನ್ ಅಂದರೆ ಮಗನ ಮಗ ಏನಾದರೂ ಜೈಲಿನಲ್ಲಿ ಜನಿಸಿದರೆ ಅವನ್ನ ಅಲ್ಲೇ ಕೊಳಿಬೇಕಾಗುತ್ತೆ. ನಮ್ಮ ಭಾರತ ದೇಶದ ರಾಜಧಾನಿ ನವದೆಹಲಿ, ಉತ್ತರ ಕೊರಿಯಾದ ರಾಜಧಾನಿ ಪ್ಯೂಂಗ್ಯಾಂಗ್. ಇವಾಗ ಆ ದೇಶದ ಜನ ಪ್ಯೂಂಗ್ಯಾಂಗ್ಗೆ ಹೋಗಬೇಕು ಅಂತಂದರೆ ಅಲ್ಲಿ ಪರ್ಮಿಷನ್ ತಗೋಬೇಕಾಗುತ್ತೆ. ಇವಾಗ ನಾವು ಡೆಲ್ಲಿ ಹೋಗಬೇಕು ಅಂದರೆ ಯಾರ ಪರ್ಮಿಷನ್ನು ಕೂಡ ತಗೋಬೇಕಾಗಿಲ್ಲ ಅಲ್ವಾ? ಆದರೆ ಉತ್ತರ ಕೊರಿಯಾದಲ್ಲಿ ಸಾಮಾನ್ಯ ಜನರಿಗೆ ಅವರ ರಾಷ್ಟ್ರದ ರಾಜಧಾನಿ ಪ್ಯೂಂಗ್ಯಾಂಗ್ಗೆ ಹೋಗೋದಕ್ಕೆ ಅವಕಾಶ ಇಲ್ಲ. ಅವರು ಪ್ಯೂಂಗ್ಯಾಂಗ್ಗೆ ಹೋಗಬೇಕು ಅಥವಾ ಉಳ್ಕೋಬೇಕು ಅಂತಂದರೆ ಅವರಿಗೆ ವಿಶೇಷ ಅನುಮತಿ ಬೇಕಾಗುತ್ತೆ. ಅವರು ಅದಕ್ಕೆ ದಾಖಲೆಗಳನ್ನು ಒದಗಿಸ್ಬೇಕಾಗುತ್ತೆ. ಯಾಕೆಂದರೆ ಕಿಮ್ ಜಾಂಗ್ ಉನ್ ರಾಜಧಾನಿಯಲ್ಲಿ ಶ್ರೀಮಂತರು, ಪ್ರಭಾವಿಗಳು, ಗಣ್ಯ ಜನರು ಮಾತ್ರ ಇಲ್ಲಿ ವಾಸ ಮಾಡಬೇಕು ಅಂತ ಒಂದು ರೂಲ್ಸ್ ಇದೆ. ಕನ್ನಡದಲ್ಲಿ ಒಂದು ಸುದೀಪ್ ಹೆಬ್ಬುಲಿ ಅಂತ ಸಿನಿಮಾ ಬಂತಲ್ವ, ಆ ಸಿನಿಮಾ ಬಂದಾದಮೇಲೆ ಹೆಬ್ಬುಲಿ ಕಟಿಂಗ್ ಅಂತ ಫೇಮಸ್ ಆಯಿತು. ಆ ಥರ ಏನಾದರೂ ಕೊರಿಯಾದಲ್ಲಿ ಒಂದು ಕಟಿಂಗನ್ನು ಫೇಮಸ್ ಮಾಡಲಿಕ್ಕಾಗಲ್ಲ. ಈ ದೇಶದಲ್ಲಿ ಕೇಶವಿನ್ಯಾಸಗಳಿಗೆ ಅಂತಲೇ ಕೆಲವೊಂದು ರೂಲ್ಸ್ ಇದೆ. ಇಲ್ಲಿನ ಪುರುಷರಿಗೆ 10 ಕೇಶವಿನ್ಯಾಸಗಳನ್ನು ಅಲೋಕೇಟ್ ಮಾಡಿದ್ದಾರೆ ಮತ್ತು ಮಹಿಳೆಯರಿಗೆ 18 ಕೇಶವಿನ್ಯಾಸಗಳನ್ನು ಅಲೋಕೇಟ್ ಮಾಡಿದ್ದಾರೆ. ಅವುಗಳಲ್ಲಿ ಯಾವುದಾದ್ರೂ ಒಂದನ್ನು ಅವ್ರು ಸೆಲೆಕ್ಟ್ ಮಾಡ್ಕೋಬೋದು. ಅಂದರೆ ಈ 28 ಕೇಶವಿನ್ಯಾಸಗಳನ್ನು ಹೊರತುಪಡಿಸಿ ಅಮೇರಿಕಾ ಅಥವಾ ಭಾರತದ ಥರ ಏನಾದರೂ ವಿದೇಶದಿಂದ ಯಾವುದೇ ಕೇಶವಿನ್ಯಾಸಗಳನ್ನು ನಕಲು ಮಾಡಿದರೂ ಕೂಡ ಇಲ್ಲಿ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಆದರೆ ಅಲ್ಲಿನ ಅಧ್ಯಕ್ಷ ಕಿಮ್ ಜಾಂಗ್ ಉನ್ ಅವರ ಕೇಶವಿನ್ಯಾಸವನ್ನು ಯಾರಾದರೂ ನಕಲು ಮಾಡಿದರೆ ಅದೊಂದು ದೊಡ್ಡ ಅಪರಾಧ ಆಗುತ್ತೆ. ನಮ್ಮ ದೇಶದಲ್ಲಿ ಹುಟ್ಟೋ ಮಕ್ಕಳಿಗೆ ನಮ್ಮ ಭಾರತೀಯರು ಅವರಿಗೆ ಮನಸ್ಸಿಗೆ ಬಂದ ಹೆಸರನ್ನ ಇಡೋದಕ್ಕೆ ಯಾವುದೇ ನಿರ್ಬಂಧಗಳಿಲ್ಲ ಅಲ್ವಾ? ಆದರೆ 2011ರಲ್ಲಿ ತನ್ನ ತಂದೆಯ ಮರಣದ ನಂತರ ಕಿಮ್ ಜಾಂಗ್ ಉನ್ ಸಿಂಹಾಸನವನ್ನು ವಹಿಸ್ಕೊತಾನೆ. ಆಗ ಇವನ ಹೆಸರನ್ನು ಹೋಲೋ ಎಲ್ಲ ಜನರಿಗೆ ಹೆಸರನ್ನು ಬದಲಾಯಿಸಲಿಕ್ಕೆ ಆದೇಶವನ್ನು ಕೊಡ್ತಾನೆ. ಇತ್ತೀಚಿನ ವರದಿಗಳ ಪ್ರಕಾರ ಆತನ ಮಗಳು ಕಿಮ್ ಜು ಎ ಕೂಡ ಈ ಒಂದು ರೂಲ್ಸ್ನ ಅಪ್ಲೈ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಇಲ್ಲಿ ದೇಹ ಭಾಷೆ ಅಥವಾ ಬಾಡಿ ಲ್ಯಾಂಗ್ವೇಜ್ ಕೆಟ್ಟದಾಗಿದ್ರೂ ಕೂಡ ಸತ್ರು ಅಂತಾನೆ. ಒಮ್ಮೆ ಏಪ್ರಿಲ್ 2015ರಲ್ಲಿ ಅಲ್ಲಿನ ರಕ್ಷಣಾ ಸಚಿವ ಹ್ಯೂನ್ ಹ್ಯೋಂಗ್ ಚೋಲ್ ಕಿಮ್ ಜಾಂಗ್ ಉನ್ ಅವರ ವಿಶ್ವಾಸಾರ್ಹ ಮತ್ತು ಆಪ್ತ ವ್ಯಕ್ತಿಯಾಗಿರ್ತಾನೆ. ಅಂದೇನಾಗುತ್ತೆ, ಕಿಮ್ ಜಾಂಗ್ ಉನ್ ಸಭೆ ನಡೆಸುತ್ತಿದ್ದ ಕಾರಣ ಆ ಸಭೆಯಲ್ಲಿ ಉತ್ತರ ಕೊರಿಯಾದ ರಕ್ಷಣಾ ಸಚಿವ ನಿದ್ರೆಗೆ ಜಾರ್ಬಿಡ್ತಾನೆ. ಅಲ್ಲಿನ ಗುಪ್ತಚರ ಸಂಸ್ಥೆಯ ಪ್ರಕಾರ ಏಪ್ರಿಲ್ 30, 2015ರಂದು ಕಿಮ್ ಜಾಂಗ್ ಉನ್ ಅವರಿಗೆ ಆತ ವಿಶ್ವಾಸದ್ರೋಹ ತೋರಿದಾನೆ ಅಂತ ಒಂದೇ ಕಾರಣ ಹಿಡ್ಕೊಂಡು ಅಲ್ಲಿ 100 ಜನರ ಮುಂದೆ ಬಂದೂಕ್ನಿಂದ ಗುಂಡಾರಿಸಿ ಅವನನ್ನು ಸಾಯಿಸಲಾಗುತ್ತೆ. ಇದರ ಅರ್ಥ ಏನಂದರೆ, ಕಿಮ್ ಜಾಂಗ್ ಉನ್ ಏನಾದರೂ ಹೇಳ್ತಾ ಇದ್ದಾನೆ ಅಂತಂದರೆ ಅದ್ರ ಕಡೆ ಗಮನ ಹರಿಸೋದು ಮುಖ್ಯ, ಇಲ್ದಿದ್ರೆ ಅವ್ರು ಸತ್ತೋಗ್ತಾರೆ.
ಇವಾಗ ನಮ್ಮ ದೇಶದಲ್ಲಿ ನಾವು ಹೊರಗಡೆ ಹೋಗಿ ಓದಬೇಕು ಅಂತಂದರೆ ನಮಗೆ ಪಾಸ್ಪೋರ್ಟ್ ಬೇಕಾಗುತ್ತೆ ಮತ್ತು ವೀಸಾ ಬೇಕಾಗುತ್ತೆ. ಅವೆರಡೂ ಇದ್ದರೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಕೂಡ ನಾವು ಹೋಗಿ ಓದ್ಬೋದು ಮತ್ತು ನಾವು ಪ್ರಪಂಚದಲ್ಲಿ ಯಾವುದೇ ದೇಶವನ್ನು ಸುತ್ತಾಡ್ಬೋದು. ಆದರೆ ಉತ್ತರ ಕೊರಿಯಾದಲ್ಲಿ ಹಾಗಲ್ಲ. ಅಲ್ಲಿ ಜನಿಸಿದವರು ಅಲ್ಲೇ ಸಾಯ್ತಾರೆ. ಯಾರಾದರೂ ದೇಶವನ್ನು ಬಿಡೋದಕ್ಕೆ ಪ್ರಯತ್ನ ಮಾಡಿ ಸಿಕ್ಬಿದ್ರೆ ಅವರಿಗೆ ಮೊದಲಿಗೆ ಹೇಳಿದ್ನಲ್ಲ 3 ತಲೆಮಾರುಗಳ ನಿಯಮ, ಅದನ್ನು ವಿಧಿಸಲಾಗುತ್ತೆ. ಆ ದೇಶದ ಪ್ರಜೆ ಏನಾದರೂ ಬಾರ್ಡರನ್ನು ದಾಟ್ಲಿಕ್ಕೆ ಪ್ರಯತ್ನ ಮಾಡಿದರೆ ಅವನಿಗೆ ಸೈನಿಕರೇ ಗುಂಡಾರಿಸ್ತಾರೆ. ಆದರೆ ಇಲ್ಲಿ ತಪ್ಪಿಸ್ಕೊಂಡಿರೋ ಕೆಲವೊಂದು ಅಪರೂಪದ ಪ್ರಕರಣಗಳು ಕೂಡ ಸಿಗುತ್ತೆ. ಒಂದು ಅಂದಾಜಿನ ಪ್ರಕಾರ ಕೊರಿಯನ್ ಯುದ್ಧದ ನಂತರ 30,000ಕ್ಕೂ ಹೆಚ್ಚು ಜನ ಇಲ್ಲಿಂದ ಪಲಾಯನ ಮಾಡಿದ್ದಾರೆ. ವೀಕ್ಷಕರೇ, ನೀವು ಉತ್ತರ ಕೊರಿಯಾವನ್ನು ಸರ್ವಾಧಿಕಾರಿ ದೇಶ ಅಂತ ಎಷ್ಟೇ ಕರೆದ್ರೂ ಕೂಡ ಅವ್ರ ಪ್ರಕಾರ ಅದು ಪ್ರಜಾಪ್ರಭುತ್ವ ದೇಶ. Democratic People's Republic of Korea ಅಂತ ಹೆಸರಿಟ್ಕೊಂಡು ಉತ್ತರ ಕೊರಿಯಾದ ಕಮ್ಯುನಿಸ್ಟ್ ಸಿದ್ಧಾಂತಗಳನ್ನು ಪ್ರಚಾರ ಮಾಡ್ತಾ ಜನರ ಮಾತುಗಳನ್ನು ಕೇಳಲಾಗುತ್ತೆ ಅಂತ ತೋರಿಸ್ತಾ ಇಲ್ಲಿ ಮತದಾನ ಮತ್ತು ಚುನಾವಣೆಗಳನ್ನು ಕಡ್ಡಾಯ ಮಾಡಿದ್ದಾರೆ. ತಮಾಷೆ ವಿಚಾರ ಏನಂದರೆ, ಇಲ್ಲಿ ಚುನಾವಣೆಯಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ನಿಂತ್ಕೊಂಡಿರ್ತಾನೆ. ಇಲ್ಲಿ ಒಂದು ಪಕ್ಷ ಮಾತ್ರ ಇದೆ, ಅದು ಕಿಮ್ ಜೋಂಗ್ ಉನ್ ಮತ್ತು ಆ ಪಕ್ಷದ ಹೆಸರು ವರ್ಕರ್ಸ್ ಪಾರ್ಟಿ ಆಫ್ ಕೊರಿಯಾ. ಇಲ್ಲಿ 17 ವರ್ಷಕ್ಕಿಂತ ಮೇಲ್ಪಟ್ಟವರು ಮತದಾನ ಮಾಡೋದು ಕಡ್ಡಾಯ ಆಗಿದೆ. ಉತ್ತರ ಕೊರಿಯಾದ ನಾಗರಿಕರು ಮತ ಚಲಾಯಿಸ್ತಿದ್ರೆ ಅವ್ರನ್ನ ಕೊಲ್ತಾರೆ. ಈ ಕಾರಣಕ್ಕೋಸ್ಕರ ಉತ್ತರ ಕೊರಿಯಾದಲ್ಲಿ 100% ಮತದಾನ ಆಗುತ್ತೆ. ಕಿಮ್ ಜೋಂಗ್ ಉನ್ ಕೂಡ 100% ಮತಗಳನ್ನು ಪಡಿತಾನೆ. ಪ್ರಪಂಚದ ವಿವಿಧ ದೇಶಗಳಲ್ಲಿ ವಿಭಿನ್ನ ಧರ್ಮಗಳನ್ನು ಪಾಲನೆ ಮಾಡಲಾಗುತ್ತೆ. ಆದರೆ ಉತ್ತರ ಕೊರಿಯಾದಲ್ಲಿ ಯಾವುದೇ ಧರ್ಮ ಅಂತ ಇಲ್ಲ. ಅಲ್ಲಿ ಧರ್ಮ ಅಂತ ಇದ್ದರೆ ಅದು ಕಿಮ್ ಜಾಂಗ್ ಉನ್ ಅವರ ಕುಟುಂಬ. ಉತ್ತರ ಕೊರಿಯಾ ಸರ್ಕಾರ ನಾಸ್ತಿಕತೆಯನ್ನು ಉತ್ತೇಜಿಸುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಬೈಬಲ್ ಅಥವಾ ಧಾರ್ಮಿಕ ಪುಸ್ತಕವನ್ನು ಹೊಂದಿದ್ರೆ ಅವನನ್ನು ಕೊಲ್ಲಲಾಗುತ್ತೆ ಅಥವಾ ಜೈಲಿಗೆ ಹಾಕಲಾಗುತ್ತೆ. ಒಂದು ಸರಿ ಬೈಬಲ್ ವಿತರಿಸ್ಬೇಕಾದ್ರೆ ಕ್ರಿಶ್ಚಿಯನ್ ಮಹಿಳೆಯೊಬ್ಬರು ಸಿಕ್ಬೀಳ್ತಾರೆ. ಆಕೆನ ಅಲ್ಲಿ ಗಲ್ಲಿಗೇರಿಸ್ತಾರೆ. ಅದೇ ಥರ ಜೆಫ್ರಿ ಫೌಲ್ ಅಂತ ಹೇಳ್ಬಿಟ್ಟು ಅಮೇರಿಕನ್ ಪ್ರಜೆ ಬೈಬಲ್ನ ಶೌಚಾಲಯದಲ್ಲಿ ಮರ್ತಿರ್ತಾರೆ. ಅದು ಗೊತ್ತಾಗಿ ಜೆಫ್ರಿ ಫೌಲನ್ನು 5 ತಿಂಗಳ ಕಾಲ ಜೈಲಿನಲ್ಲಿ ಇರಿಸಿದ್ರು. ನಮ್ಮ ಭಾರತದಲ್ಲಿ ಯಾವುದೇ ರಾಷ್ಟ್ರೀಯ ನಾಯಕರ ಸ್ಮರಣಾರ್ಥವಾಗಿ 2 ನಿಮಿಷ ಕಾಲ ನಾವು ಮೌನಾಚರಣೆ ಮಾಡ್ತೀವಲ್ವಾ, ಅದೇ ರೀತಿಯಾಗಿ ಉತ್ತರ ಕೊರಿಯಾದಲ್ಲಿ ಅವರು ಸರ್ವೋಚ್ಚ ನಾಯಕನ ಸ್ಮರಣಾರ್ಥ ಒಂದು ಶೋಕವನ್ನು ಆಚರಣೆ ಮಾಡ್ತಾರೆ. ಈ ಶೋಕಾಚರಣೆ 14,400 ನಿಮಿಷಗಳದ್ದಾಗಿರುತ್ತೆ. ಒಟ್ಟು 10 ದಿನಗಳ ಶೋಕಾಚರಣೆಯನ್ನು ಅವರು ಆಚರಣೆ ಮಾಡ್ತಾರೆ. ನಾನು ಮೊದಲೇ ಹೇಳಿದಾಗೆ ಜಪಾನ್ನಿಂದ ಸ್ವಾತಂತ್ರ್ಯವನ್ನು ಪಡೆದ ನಂತರ ಉತ್ತರ ಕೊರಿಯಾ ಒಟ್ಟಿನಲ್ಲಿ 3 ನಾಯಕರನ್ನು ಪಡೆದಿದೆ. ಇವರಿಗಿಂತ ಮೊದಲು ಇವರ ತಂದೆ ಕಿಮ್ ಜೋನ್ ಹಿಲ್ 2011ರಲ್ಲಿ ನಿಧನರಾಗ್ತಾರೆ. ಇವರ ಅಜ್ಜ ಕಿಮ್ ಹಿಲ್ಸುಂಗ್ 1994ರಲ್ಲಿ ನಿಧನರಾಗ್ತಾರೆ. ಇವರ ತಂದೆ ಮತ್ತು ಅಜ್ಜನ ಮರಣದ ವಾರ್ಷಿಕೋತ್ಸವ ಬಂದಾಗ ಯಾವುದೇ ನಾಗರಿಕ ಇಲ್ಲಿ 10 ದಿನಗಳವರೆಗೆ ನಗೋದಕ್ಕೆ ಸಾಧ್ಯ ಇಲ್ಲ. ಯಾರು ಜೋರಾಗಿ ಕೂಡ ಅಳೋವಾಗಿಲ್ಲ, ಜೋರಾಗಿ ಮಾತನಾಡೋ ಹಾಗಿಲ್ಲ, ಶಾಪಿಂಗ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೃತ್ಯ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ, ಮದ್ಯಪಾನ ಮಾಡೋ ಹಾಗಿಲ್ಲ.
ವಾಸ್ತವವಾಗಿ 10 ದಿನದಲ್ಲಿ ಯಾರೊಬ್ಬರ ಹುಟ್ಟುಹಬ್ಬ ಬಂದರೆ ಅವರು ಶೋಕಿಸಬೇಕೇ ಹೊರತು ಆಚರಣೆಗಳನ್ನು ಮಾಡೋಗಿಲ್ಲ. ಇಲ್ಲಿ ಅತ್ಯಂತ ಅಪಾಯಕಾರಿ ವಿಚಾರ ಏನಂದರೆ, ಈ 10 ದಿನಗಳಲ್ಲಿ ಯಾರಾದರೂ ಮನೇಲಿ ಸತ್ತರೆ ಅವರಿಗೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. 10 ದಿನಗಳ ನಂತರವೇ ಅವರು ಅಂತ್ಯಕ್ರಿಯೆ ಮಾಡಬೇಕಾಗುತ್ತೆ. ಅಲ್ಲಿವರೆಗೆ ಅವರ ಶವಗಳನ್ನು ಅವರ ಎದುರುಗಡೆನೇ ಇಟ್ಕೋಬೇಕು. ಈ ದೇಶದಲ್ಲಿ ಸರ್ಕಾರಿ ಸ್ವಾಮ್ಯದಲ್ಲಿ 4 TV ಚಾನಲ್ಗಳಿದ್ದಾವೆ. ಈ ಚಾನಲ್ಗಳನ್ನು ಕೂಡ ಕಿಮ್ ಕುಟುಂಬ ಕಂಟ್ರೋಲ್ ಮಾಡುತ್ತೆ. ದಿನದ 24 ಗಂಟೆ ಕಿಮ್ ಜಾಂಗ್ ಉನ್ ಕೆಲಸವನ್ನು ಮಾತ್ರ ಇದರಲ್ಲಿ ನಿರಂತರವಾಗಿ ಪ್ರಚಾರ ಮಾಡಲಾಗುತ್ತೆ. ಇದರಲ್ಲಿ ಕಿಮ್ ಕುಟುಂಬವನ್ನು ದೇವರಂತೆ ಪ್ರಚಾರ ಮಾಡ್ತಾರೆ. ಉತ್ತರ ಕೊರಿಯಾದಲ್ಲಿ ಹೆಚ್ಚಿನ ಜನರಿಗೆ ಹೊರಗಿನ ಪ್ರಪಂಚದಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಉತ್ತರ ಕೊರಿಯಾದಲ್ಲಿ ನಾವು ಮಾಡೋ ವೃತ್ತಿಯನ್ನು ನಮಗಿಷ್ಟ ಬಂದಾಗೆ ಬದಲಾಯಿಸ್ಲಿಕ್ಕಾಗೋದಿಲ್ಲ. ನಮ್ಮ ಭಾರತದಂಥ ದೇಶದಲ್ಲಿ ವೃತ್ತಿ ಬದಲಾವಣೆ ಸರ್ವಸಾಮಾನ್ಯ. ಆದರೆ ಉತ್ತರ ಕೊರಿಯಾದ ಸಂವಿಧಾನದಲ್ಲಿ ನಾಗರಿಕರಿಗೆ ಕೆಲಸ ಮಾಡಲಿಕ್ಕೆ ಹಕ್ಕಿದೆ ಅಂತ ಬರೆಯಲಾಗಿದೆ. ಆದರೂ ಅದು ಸಂವಿಧಾನದಲ್ಲಿ ಮಾತ್ರ ಅಷ್ಟೇ. ವಾಸ್ತವದಲ್ಲಿ ಅಲ್ಲಿ ವ್ಯಕ್ತಿಗಳು ಏನಾಗಬೇಕು ಅಂತ ಅಲ್ಲಿಯ ಗೌರ್ಮೆಂಟ್ ನಿರ್ಧಾರ ಮಾಡುತ್ತೆ. ಅವರ ನಾಯಕರ ಭಾವಚಿತ್ರಗಳನ್ನು ಮನೆಯಲ್ಲಿಡೋದು ಕಡ್ಡಾಯ ಆಗಿದೆ. ಭಾವಚಿತ್ರಗಳನ್ನು ಎಲ್ಲಿಡಬೇಕು ಮತ್ತು ಹೇಗಿಡಬೇಕು ಅನ್ನೋದಕ್ಕೂ ಕೂಡ ಅಲ್ಲಿ ಒಂದು ರೂಲ್ಸ್ ಇದೆ. ಅಲ್ಲಿನ ಜನರು ಅವುಗಳನ್ನು ಅತ್ಯುನ್ನತ ಸ್ಥಾನದಲ್ಲಿ ಇಡಬೇಕಾಗುತ್ತೆ. ಅವುಗಳು ಗೋಡೆಯ ಮೇಲ್ಭಾಗದಲ್ಲಿರಬೇಕು. ಅಕ್ಕಪಕ್ಕ ಯಾವುದೇ ಚಿತ್ರಕಲೆ, ಪ್ರಮಾಣಪತ್ರ ಅಥವಾ ಅಲಂಕಾರ ವಸ್ತುಗಳ ಭಾವಚಿತ್ರಗಳು ಇವು ಯಾವುದೇ ಇರಿಸಿದ್ರೂ ಕೂಡ ಅವುಗಳನ್ನು ತೆಗೆದುಹಾಕಲಾಗುತ್ತೆ. ಕಾಲ ಕಾಲಕ್ಕೆ ಉತ್ತರ ಕೊರಿಯಾದ ಪೊಲೀಸರು ಮನೆ ಮನೆಗೆ ದಾಳಿ ಮಾಡ್ತಾರೆ. ಈ ಭಾವಚಿತ್ರಗಳು ಕೊಳಕಾಗಿದ್ದಾವಂತ ಪರಿಶೀಲನೆ ಮಾಡ್ತಾರೆ. ಅವುಗಳ ಮೇಲೆ ಧೂಳಿಲ್ದಿರೋ ಹಾಗೆ ಅವುಗಳನ್ನ ನೋಡ್ಕೋಬೇಕಾಗುತ್ತೆ. ಜನರು ಅವ್ರಿಗಿಷ್ಟ ಬಂದ ಬಟ್ಟೆಯಿಂದ ಈ ಭಾವಚಿತ್ರಗಳನ್ನು ಸ್ವಚ್ಛಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ ಕೊರಿಯಾದ ಸರ್ಕಾರ ಎಲ್ರಿಗೂ ಬಿಳಿ ಬಟ್ಟೆಯನ್ನು ಇದಕ್ಕೋಸ್ಕರನೇ ಕೊಡುತ್ತೆ. ಆ ಬಟ್ಟೆಗಳನ್ನು ಅವರ ನಾಯಕರ ಭಾವಚಿತ್ರಗಳನ್ನು ಸ್ವಚ್ಛ ಮಾಡಲಿಕ್ಕೋಸ್ಕರ ಮೀಸಲಾಗಿಡಬೇಕಾಗುತ್ತೆ. ಇವರ ನಾಯಕರ ಭಾವಚಿತ್ರಗಳನ್ನು ಸ್ವಚ್ಛವಾಗಿ ನೋಡ್ಕೊಳ್ಳದೇ ಇರೋದು ಮತ್ತು ಅವುಗಳಿಗೆ ಅವಮಾನ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋದಂತ ಅಂದರೆ ಅಲ್ಲಿ ಅದನ್ನು ರಾಜಕೀಯ ಅಪರಾಧ ಅಂತ ಪರಿಗಣಿಸಲಾಗುತ್ತೆ. ಕೋವಿಡ್-19ಗಿಂತ ಮೊದಲೇ ಒಂದು ಇನ್ಸಿಡೆಂಟ್ ಆಗುತ್ತಲ್ಲಿ. ಇಬ್ಬರು ಮಕ್ಕಳ ತಾಯಿ ತನ್ನ ಮನೆ ಹಿಂದೆ ಇದ್ದಾಗ ಅವಳ ಮನೆಗೆ ಬೆಂಕಿ ಬೀಳುತ್ತೆ. ಮನೆಯಿಂದ ಹೊಗೆ ಏರ್ತಿರೋದನ್ನು ನೋಡಿದಾಗ ತಾಯಿ ಮಕ್ಕಳ ರಕ್ಷಣೆಗೆ ಅಂತ ಒಳಗಡೆ ಧಾವಿಸ್ತಾಳೆ. ಒಳಗಡೆ ನುಗ್ಗಿ ಮಕ್ಕಳನ್ನು ರಕ್ಷಣೆ ಮಾಡಿದ ಅವಳು ಸರ್ವಾಧಿಕಾರಿಗಳ ಭಾವಚಿತ್ರವನ್ನು ಉಳಿಸ್ಲಿಕ್ಕೆ ಮರ್ತೋಗ್ಬಿಡ್ತಾಳೆ. ಇದನ್ನು ಉತ್ತರ ಕೊರಿಯಾದಲ್ಲಿ ರಾಜಕೀಯ ಅಪರಾಧ ಅಂತ ಪರಿಗಣನೆ ಮಾಡಿ ಆ ಮಹಿಳೆನ ಜೈಲಿಗೆ ಹಾಕಿದ್ರು. ವೀಕ್ಷಕರ, ಗಡಿಗಳ ಹಿಂದೆ ಮತ್ತು ಮುಖ್ಯಾಂಶಗಳ ಆಚೆಗೆ ಲಕ್ಷಾಂತರ ಸಾಮಾನ್ಯ ಉತ್ತರ ಕೊರಿಯನ್ನರು ಭಯ, ಕೊರತೆ ಮತ್ತು ಪ್ರತ್ಯೇಕತೆಯಿಂದ ಬಂಧಿತರಾಗಿ ಸಹಿಷ್ಣುತೆಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರ ಕಥೆಗಳನ್ನು ನೋಡ್ತಾ ಇದ್ದರೆ ಸ್ವಾತಂತ್ರ್ಯ ಅನ್ನೋದು ಒಂದು ಖಾತರಿ ಅಲ್ಲ, ಬದಲಿಗೆ ಅದು ಒಂದು ಸವಲತ್ತಂತ ನೆನಪಿಸುತ್ತೆ. ರಾಜಕೀಯ ಅಥವಾ ಅಧಿಕಾರದಿಂದ ಮಾನವನ ಘನತೆಯನ್ನು ಎಂದಿಗೂ ಕೂಡ ವ್ಯಾಖ್ಯಾನಿಸ್ಲಿಕ್ಕಾಗಲ್ಲ. ಇಂದು ಜಗತ್ತು ನೋಡ್ತಾ ಇರೋ ಹಾಗೆ ಅವರ ಧ್ವನಿಗಳು ಮಾತ್ರ ಮೌನವಾಗಿರ್ತವೆ, ಆದರೆ ಮರೆಯಲಾಗೋದಿಲ್ಲ. ಈ ವಿಡಿಯೋ ನೋಡಿ ಆದಮೇಲೆ ನಿಮ್ಮ ಮನಸ್ಸಿಗೆ ನಾವು ಪ್ರಜಾಪ್ರಭುತ್ವ ಅನ್ನೋ ಸ್ವರ್ಗದಲ್ಲಿದ್ದೀವಿ ಅಂತ ಖಂಡಿತ ಫೀಲ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.